ಮಹಾದೇವ ದೇವರ ಜಾತ್ರಾ ಮಹೋತ್ಸವ ಆರಂಭ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವಾಳಕಿ ಗ್ರಾಮದ ಶ್ರೀ ಮಹಾದೇವ ದೇವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ವಾಳಕಿ ಗ್ರಾಮದ ಗ್ರಾಮ ದೇವರಾದ ಮಹಾದೇವ ಜಾತ್ರಾ ಮಹೋತ್ಸವವು ರವಿವಾರ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾದೇವ ದೇವ ಊರಲ್ಲಿ ಪಲ್ಲಕ್ಕಿ ಮೆರವಣಿಗೆ ವಂಘಾಡ ನಡೆಯುವುದು. ಸೋಮವಾರ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾಪ್ರಸಾದ ಆಯೋಜಿಸಲಾಗುವುದು. ಅದೇ ರೀತಿ ಮಂಗಳವಾರ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭವ್ಯ ಷರತ್ತುಗಳನ್ನು ಜಾತ್ರಾ ಕಮಿಟಿ ಆಯೋಜಿಸಲಾಗಿದೆ ಮತ್ತು ಜಾತ್ರೆ ನಿಮಿತ್ತ ಜೋಡಿ ಎತ್ತಿನ ಗಾಡಿ ಷರತ್ತು ಕುಸ್ತಿ ಕೂಡ ನಡೆಯುವುದು. ನಂತರ ನಮ್ಮ ಮಾಧ್ಯಮದೊಂದಿಗೆ ಜಾತ್ರಾ ಕಮಿಟಿ ಮಾತನಾಡಿ ಜಾತ್ರೆ ನಿಮಿತ್ತ ಆಯೋಜಿಸಲಾಗಿದ್ದ ಕಾರ್ಯಕ್ರಮಗಳ ಕುರಿತು ತಿಳಿಸಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ ಅಪ್ಪಯ್ಯ ಹಿರೇಮಠ, ಖಂಡೇರಾವ್ ಬಾವು ಪಾಟೀಲ್, ಸುಕುಮಾರ್ ಅಪ್ಪ ಸಾಹೇಬ್ ಗೋಮಾಯಿ ಮಾರುತಿ, ಜಾನು ಪಾಟೀಲ್, ಕಲಗೌಡ ಸತ್ಯಪ್ಪ ಖೋತ್, ಕಾಕಾ ಸಾಹೇಬ್ ಬಾವು ಪಾಟೀಲ್, ಪಾಂಡುರಂಗ ರಾಮಗೌಡ ಪಾಟೀಲ್ ಸೇರಿದಂತೆ ಗ್ರಾಮದ ಗುರು ಹಿರಿಯರು, ಯುವಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸ್ವಯಂಭೂ ಇದೆ. ಈ ಲಿಂಗವು ಕಾಶಿ ಮಹಾಸ್ವಾಮಿಗಳು ಅಲ್ಲಿ ಬಂದು ಒಂದು ದಿವಸ ವಸ್ತಿ ಮಾಡಿದ್ದಾರೆ ಕಟ್ಟುವಾಳದಾಗ. ಅವರಿಗೆ ಲಿಂಗ ಪಿಂಡ ಪಿಂಡಿ ಪಿಂಡಿ ಮುಂಜಾನೆ ಎದ್ದು ಪಿಂಡಿ ಪೂಜೆ ಮಾಡಲಿಕ್ಕೆ ಪಿಂಡಿ ಇಲ್ಲದ ಕಾರಣ ಆ ಲಿಂಗವನ್ನು ತಮ್ಮ ಜೋಳಿಗೆಯಲ್ಲಿದ್ದ ಲಿಂಗವನ್ನು ತೆಗೆದು ಸ್ಥಾಪನೆ ಮಾಡಿ ಅದರಲ್ಲಿ ನೀರು ಹಾಕಿ ಅದನ್ನು ಭಸ್ಮ ಹಚ್ಚಿ ಅದು ಆ ಪೂಜೆ ಮಾಡಿದ ನಂತರ ಅದನ್ನು ಅವರು ಹೋಗೋ ಹೇಳಿದಾಗ ಅದನ್ನು ತಕ್ಕೊಂಡು ಹೋಗಬೇಕಾದ್ರೆ ಅದು ಲಿಂಗ ಹೊಂಟಿಲ್ಲ, ಅಲ್ಲೇ ಬಿಟ್ಟು ಅವ್ರು ಹೋಗಿದ್ದಾರೆ. ಅದೇ ಪ್ರಕಾರ ಈ ಸ್ವಯಂಭೂ ಲಿಂಗವು ಎಲ್ಲ ದೇವಸ್ಥಾನ ಎಲ್ಲ ಈ ಭಾಗದ ನಮ್ಮ ವಾಳ್ಕಿ, ಪಟ್ಟಣಕುಡಿ, ರಾಂಪುರ್, ಗವಾನ್, ಅಂಬಲ್ಜರಿ, ಜಲ್, ಯದನವಾಡಿ ಮತ್ತು ನಾಯಂಗ್ಲದ್ ಈ ಭಾಗದ ಸುತ್ತಿನ ಜನರನ್ನು ಈ ಆರಾಧ್ಯ ದೇವತೆಯನ್ನು ಭಾವಿಸಿ ಈ ಜಾತ್ರೆಗೆ ಬಂದು ತಮ್ಮ ಕಾಯಕ ಪರಗಳನ್ನು ಮಾಡಿ ಹೋಗುತ್ತಾರೆ ಎಂದು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಹಾದೇವರ ಜಾತ್ರೆ, ವಾಳ್ಕಿ ಗ್ರಾಮದ ಗ್ರಾಮ ದೇವತೆಯಾಗಿರ್ತಕ್ಕಂಥ ಮಹಾದೇವ ದೇವರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಮೂರು ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವ ನಡೆಯುತ್ತಿರುತ್ತದೆ. ಮೊದಲೇ ದಿನ ರವಿವಾರ ದಿನ ಹನ್ನೆರಡು ಗಂಟೆಗೆ ಮಹಾದೇವ ದೇವರ ರುದ್ರಾಭಿಷೇಕ ಮತ್ತು ಆರತಿ ಮಾಡೋದ್ರ ಮೂಲಕ ಈ ಜಾತ್ರೆಗೆ ಎಲ್ಲ ಕಮಿಟಿಯವರು, ಗ್ರಾಮಸ್ಥರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದರ ನಂತರ ಸಂಧ್ಯಾ ಸಂಜೆ ಒಂಬತ್ತು ಗಂಟೆಗೆ ಶ್ರೀ ಮಹಾದೇವ ದೇವರ ಪಾಲ್ಕಿ ಮೆರವಣಿಗೆ ನಡೀತದೆ. ಇಲ್ಲಿ ಒಂದು ವಿಶೇಷವಾದಂಥ ನಿಂಗೋ ಕೋತ್ ಅಂತೇಳಿ ಬಾವಿ ಅದ. ಆ ಬಾವಿಯ ನೀರ ನಿಂಗು ಪಂತ್ ನಿಂಗು ಪಂತ್ ಬಾವಿ ಅಂತೇಳಿದ ಆ ಬಾವಿಗೆ ಹೋಗಿ ಅಲ್ಲಿ ಅಲ್ಲಿಂದ ನೀರು ನೀರನ್ನು ತಂದು ಆ ನೀರಿನ ಮುಖಾಂತರ ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗ್ತದೆ.
ನಿಂಗು ಪಂತ್ ನಿಂಗು ಪಂತ್
ಮುಂಜಾನೆ ಸೋಮವಾರ ದಿನ ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ. ಅದರ ನಂತರ ಸೋಮವಾರ ದಿನ ಎಲ್ಲ ಆ, ದೇವರ ಭಕ್ತಾದಿಗಳು ಎಲ್ಲ ಆ, ಸುತ್ತಮುತ್ತಲಿನ ಭಕ್ತಾದಿಗಳು ಇರ್ಬೋದು ಅಥವಾ ಆ, ದಂಡವತ್ ಕಾರ್ಯಕ್ರಮ ಕೂಡ ಸೋಮವಾರ ಇರ್ತದೆ. ಅದರ ನಂತರ ಮಂಗಳವಾರ ದಿನ ಮುಂಜಾನೆ ಆ, ಆ, ಶರ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ, ಕುದುರೆ ಆ, ಕುದುರೆ ಗಾಡಿ, ಅಲ್ಲಿಂದ ಕುದುರೆ ಮತ್ತು ಎತ್ತು ಮತ್ತು ಎತ್ತಿನ ಗಾಡಿ, ಈ ನಾಲ್ಕು ಪ್ರಕಾರದಲ್ಲಿ ಒಂದು ಶರ್ತಿ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಇರ್ತದೆ. ಎಲ್ಲ ಮಹಾದೇವ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಮತ್ತು ಶರ್ತಿ ಕಮಿಟಿ ಅಂತ ಇದೆ, ಆ ಕಮಿಟಿಯ ಮುಖಾಂತರ ಈ ಶರ್ತಿಗಳನ್ನು ಹಮ್ಮಿಕೊಳ್ಳಲಾಗಿದೆ.
श्री महादेव भक्तांना आमच्या कमिटीकडून नमस्कार. आज आम्ही सालाबादप्रमाणे श्री महादेव देवाची यात्रा तारीख तेवीस बावीसपासनं स्टार्ट होत आहे. बावीसपासून चोवीसपर्यंत स्टार्ट होणार आहे. तरी बावीस तारखेला दुपारी बारा वाजता देवाचा अभिषेक होऊन आरती करून नंतर देवाला देवाची यात्रेला सुरुवात होते आणि संध्याकाळी नऊ वाजता श्रींची पालखी निघते. देवापासून मिरवणूक निघते. महादेव देवापासून एक निंगुकोताचं विहीर म्हणून आहे, त्या विहिरीपर्यंत पालखी जाऊन तिथं विधिवत पाच मुलींची पूजा करून तिथून पाणी आम्ही घेऊन रात्री एक वाजता प्रसादाला त्या पाण्याने पाण्याने सुरुवात होते. तसेच त्यानंतर तारीख तेवीस रोजी दुपारी बारा वाजता अम, अम, सोमवार अंबिलीच अंबिल कळश गावातून सर्व येऊन या महादेवाच्या प्रसादासाठी आणून देतात. त्यानंतर दोन वाजता खीर काढायचं एक कार्यक्रम होतोय. हातानं महादेवाचं नैवेद्य हातानं खीर काढतात. त्यानंतर दोन वाजता प्रसादाला सुरुवात होते. रात्री आठ पर्यंत प्रसाद महाप्रसाद चालू असतोय.